ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಂದಿನ ಶ್ಲೋಕ: ನತಥಾ ರಮತೆ ಲಕ್ಷ್ಮ್ಯಾ ನತಥಾ ಸ್ವಪುರೇ ಹರಿಃ ಸಾಲಗ್ರಾಮಶಿಲಾಚಕ್ರೆ ಯಥಾ ಸ ರಮತೆ ಸದಾ. ಈ ಶ್ಲೋಕದಲ್ಲಿ ಸಾಲಗ್ರಾಮದಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ ಎನ್ನುವಂಥ ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಸಾಲಗ್ರಾಮದಲ್ಲಿ ಪರಮಾತ್ಮ ಯಾವ ರೀತಿಯಾಗಿ ವಿಹಾರ ಮಾಡ್ತಾನೆ, ಕ್ರೀಡಿಸ್ತಾನೆ ಅಂತ ಹೇಳಿದ್ರೆ, ನತಥಾ ರಮತೆ ಲಕ್ಷ್ಮ್ಯಾ ನತಥಾ ಸ್ವಪುರೇ ಹರಿಹಿ ಎಂಬುದಾಗಿ ಪರಮಾತ್ಮ ಸಾಲಗ್ರಾಮದಲ್ಲಿ ಯಾವ ರೀತಿಯಾಗಿ ವಿಹಾರವನ್ನು ಮಾಡ್ತಾನೋ ಆ ರೀತಿಯಾಗಿ ಲಕ್ಷ್ಮೀದೇವಿಯೊಟ್ಟಿಗೂ ಕೂಡ ವಿಹಾರವನ್ನು ಮಾಡೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ನತಥಾ ಸ್ವಪುರೇ ಹರಿಹಿ, ತನ್ನ ಲೋಕ ಯಾವುದು ವೈಕುಂಠ ಲೋಕ, ಅದರಲ್ಲೂ ಕೂಡ ಪರಮಾತ್ಮ ಅಷ್ಟು ರೀತಿಯಾಗಿ ವಿಹಾರ ಮಾಡೋದಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶಾಲಗ್ರಾಮ ಶಿಲಾಚಕ್ರೆ ನತಥಾ ಯಥಾಸ ರಮತೆ ತದಾ ಅಂತ ಸಾಲಗ್ರಾಮದಲ್ಲಿ ಆ ರೀತಿಯಾಗಿ ಪರಮಾತ್ಮ ವಿಶೇಷವಾಗಿ ವಿಹಾರ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಒಟ್ಟಿನಲ್ಲಿ ಹೇಳಿಕೊಟ್ಟಿರುವಂತಹ ತಾತ್ಪರ್ಯ ಇಷ್ಟು: ಸಾಲಗ್ರಾಮದಲ್ಲಿ ಪರಮಾತ್ಮನ ನಿತ್ಯ ಸನ್ನಿಧಾನ, ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಹಾಗಾಗಿ ಆ ಸಾಲಗ್ರಾಮವನ್ನು ಪೂಜಿಸಿ ನಾವೇನ್ ಮಾಡ್ಬೇಕು, ಆ ಪರಮಾತ್ಮನ ಅನುಗ್ರಹವನ್ನು ಪಡೆದುಕೊಳ್ಳಬೇಕು ಎನ್ನುವಂತಹ ವಿಚಾರವನ್ನ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ: ಶಿಲಾ ದ್ವಾದಶ ವೈ ವೈಶ್ಯ ಸಾಲಗ್ರಾಮ ಸಮುದ್ಭವಾಃ ವಿಧಿವತ್ ಪೂಜಿತಾ ಯೇನ ತಸ್ಯ ಪುಣ್ಯಂ ವದಾಮಿ ತೇ. ಮುಂದಿನ ಶ್ಲೋಕವನ್ನು ಹೇಳಿ. ಕೋಟಿ ದ್ವಾದಶಕೈರ್ಲಿಂಗೈಃ ಪೂಜಿತೈಃ ಸ್ವರ್ಣ ಪಂಕಜೈಃ ಯತ್ಸ್ಯಾತ್ ದ್ವಾದಶ ಕಲ್ಪೇಶು ದಿನೇನೈಕೇನ ಲಭ್ಯತೆ. ಈ ಶ್ಲೋಕದಲ್ಲಿ ಸಾಲಗ್ರಾಮವನ್ನು ಪೂಜೆ ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ನಮಗೆಲ್ಲ ಗೊತ್ತೇ ಇರುವಂತೆ ಶಿಲಾ ದ್ವಾದಶ ವೈ ವೈಶ್ಯ ಸಾಲಗ್ರಾಮ ಸಮುದ್ಭವಾಹ ಅಂತ, ಶಿಲಾಹ ಅಂತ ಹೇಳಿ ಸಾಲಗ್ರಾಮದ ಶಿಲೆಗಳು, ದ್ವಾದಶ ಅಂದ್ರೆ 12, ಇದನ್ನು ಒಬ್ಬ ವೈಶ್ಯನನ್ನು ಕುರಿತು ಹೇಳ್ತಾ ಇರುವಂತದ್ದು. ದ್ವಾದಶ 12 ಸಾಲಗ್ರಾಮಗಳು, ಸಾಲಗ್ರಾಮ ಸಮುದ್ಭವಾಹ ವಿಧಿವತ್ ಪೂಜಿತ ಏನ ತಸ್ಯ ಪುಣ್ಯಂ ವದಾಮಿತೆ ಅಂತ. 12 ಸಾಲಗ್ರಾಮಗಳಿದ್ದರೆ ಅದು ಒಂದು ಕ್ಷೇತ್ರಕ್ಕೆ ಸಮಾನ ಅಂತ ಶಾಸ್ತ್ರದ ವಚನ. ಹಾಗಾಗಿ ಅಂತಹ 12 ಸಾಲಗ್ರಾಮಗಳನ್ನ ಪೂಜೆ ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಎಂಬುದಾಗಿ ವದಾಮಿತೆ, ನಿನಗೆ ಹೇಳ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಕೋಟಿ ದ್ವಾದಶ ಕೈರ್ಲಿಂಗೈಹಿ ಪೂಜಿತೈಹಿ ಸ್ವರ್ಣ ಪಂಕಜೈಹಿ ಅಂತ. ದ್ವಾದಶಕಲಿಂಗ ಅಂತ ಹೇಳಿದ್ರೆ ದ್ವಾದಶ ಜ್ಯೋತಿರ್ಲಿಂಗಗಳು ಅಂತ ಇದ್ದಾವೆ ನಮ್ಮ ಭಾರತದಲ್ಲಿ. ಆ ರೀತಿಯಾದಂತಹ ದ್ವಾದಶ ಲಿಂಗಗಳನ್ನ ಒಂದು ದ್ವಾದಶ ಜ್ಯೋತಿರ್ಲಿಂಗಗಳು ಮಾತ್ರ ಅಲ್ಲ, ಒಟ್ಟು ಕೋಟಿ ದ್ವಾದಶಕೈರ್ಲಿಂಗೈಹಿ ಅಂತ. ಅಂದ್ರೆ 1 ಕೋಟಿ ದ್ವಾದಶ ಲಿಂಗಗಳನ್ನ, 1 ಕೋಟಿ ದ್ವಾದಶ ಲಿಂಗಗಳನ್ನ ನಾವೇನ್ ಮಾಡ್ಬೇಕು, ಪೂಜೆ ಮಾಡ್ಬೇಕು ಅಂತೆ. ಅದು ಎಲ್ಲಿಯ ತನಕ? ದ್ವಾದಶ ಕಲ್ಪೇಶು, 12 ಕಲ್ಪಗಳ ತನಕ ವಿಶೇಷವಾಗಿ ಆ ಕೋಟಿ ದ್ವಾದಶ ಲಿಂಗಗಳನ್ನ ಪೂಜೆ ಮಾಡಬೇಕು. ಅದು ಯಾವ್ದರಿಂದ ಪೂಜೆ ಮತ್ತೆ? ಸ್ವರ್ಣ ಪಂಕಜೈಹಿ ಅಂತ, ಬಂಗಾರದ ಕಮಲಗಳಿಂದಾಗಿ ಆ ಕೋಟಿ ದ್ವಾದಶ ಲಿಂಗಗಳನ್ನ 12 ಕಲ್ಪಗಳ ಕಾಲ ವಿಶೇಷವಾಗಿ ಪೂಜೆಯನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಎಂಬುದು ಬರುತ್ತೋ ಆ ರೀತಿಯಾದಂತಹ ಪುಣ್ಯ ಎಂಬುದು ದಿನೇ ನೈಕೇನ ಲಭ್ಯತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಂದು ದಿವಸ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಸಾಲಗ್ರಾಮವನ್ನು ಪೂಜೆಯನ್ನು ಮಾಡಿದರೆ 12 ಕಲ್ಪಗಳ ಕಾಲ 1 ಕೋಟಿ ದ್ವಾದಶ ಲಿಂಗಗಳನ್ನ ಬಂಗಾರದ ಪುಷ್ಪಗಳಿಂದಾಗಿ ಪೂಜೆಯನ್ನು ಮಾಡಿದರೆ ಎಷ್ಟೆಲ್ಲಾ ಪುಣ್ಯ ಬರುತ್ತೋ ಅಷ್ಟೆಲ್ಲವೂ ಕೂಡ ಒಂದು ದಿವಸ ಸಾಲಗ್ರಾಮವನ್ನು ಭಕ್ತಿಯಿಂದ ಪೂಜೆ ಮಾಡೋದ್ರಿಂದಾಗಿ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಸಾಲಗ್ರಾಮದ ಪೂಜೆಯನ್ನು ವಿಶೇಷವಾಗಿ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಾಲಗ್ರಾಮ ಶಿಲಾಯಾಂತು ಯಶ್ರಾದ್ದಂ ಕುರುತೆ ನರಃ ಪಿತರಸ್ತಸ್ಯ ತಿಷ್ಠಂತಿ ತೃಪ್ತಾಃ ಕಲ್ಪಶತಂ ಭುವಿ. ಈ ಶ್ಲೋಕದಲ್ಲಿ ನಾವು ಮೊನ್ನೆಯ ಪಾಠದಲ್ಲಿ ಕೇಳಿದಂತೆ ಸಾಲಗ್ರಾಮ ಶಿಲೆಯ ಸನ್ನಿಧಾನದಲ್ಲಿ ನಾವು ಶ್ರಾದ್ದಾದಿಗಳನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಶಾಲಗ್ರಾಮ ಶಿಲಾಯಾಂತು ಯಶ್ರಾದ್ದಂ ಕುರುತೆ ನರಹ ಅಂತ ಸಾಲಗ್ರಾಮ ಶಿಲೆಯ ಸನ್ನಿಧಾನದಲ್ಲಿ ಯಾವ ನರಹ ಮನುಷ್ಯನು ಶ್ರಾದ್ದಂ ಕುರುತೆ ಶ್ರಾದ್ದವನ್ನು ಮಾಡುತ್ತಾನೋ ತಸ್ಯ ಪಿತರಹ ಅವನ ಪಿತೃಗಳು ಹಿಂದಿನ ತಲೆಮಾರುಗಳು ಏನಾಗ್ತವೆ, ತೃಪ್ತಾಹ ತೃಪ್ತರಾಗಿ ಕಲ್ಪಶತಂ ನೂರಾರು ಕಲ್ಪಗಳ ಕಾಲ ದಿವಿ ತಿಷ್ಟಂತಿ. ದಿವಿ ಅಂತ ಹೇಳಿದ್ರೆ ಸ್ವರ್ಗದಲ್ಲಿ ತೃಪ್ತಾಹ ತಿಷ್ಟಂತಿ ತೃಪ್ತರಾಗಿ ಇರ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಆ ಸಾಲಗ್ರಾಮದ ಸನ್ನಿಧಾನಕ್ಕೆ ಅಷ್ಟು ವಿಶೇಷವಾದಂತಹ ಮಹತ್ವ ಇದೆ. ಹಾಗಾಗಿ ಆ ಸಾಲಗ್ರಾಮದ ಸನ್ನಿಧಾನದಲ್ಲಿ ಶ್ರಾದ್ದಾದಿಗಳನ್ನು ಮಾಡೋದ್ರಿಂದಾಗಿ ಆ ಪಿತೃಗಳು ವಿಶೇಷವಾಗಿ ಸ್ವರ್ಗಲೋಕದಲ್ಲಿ ವಾಸವಾಗಿರ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಾಲಗ್ರಾಮ ಶಿಲಾಗ್ರೇಯ ಶ್ರಾದ್ದಂ ದದ್ಯಾತ್ ವಿಚಕ್ಷಣಃ ಪಿತರಸ್ತಸ್ಯ ತೃಪ್ಯಂತಿ ಮುಕ್ತಿಂ ಯಾಂತಿ ನ ಸಂಶಯಃ. ಈ ಶ್ಲೋಕದ ಅರ್ಥವೂ ಅದೇ. ಸಾಲಗ್ರಾಮ ಶಿಲಾಗ್ರೆ, ಸಾಲಗ್ರಾಮ ಶಿಲೆಯ ಎದುರದಲ್ಲಿ ಯಹ ಶ್ರಾದ್ದಂ ದದ್ಯಾತ್ ವಿಚಕ್ಷಣ, ಯಾರು ಶ್ರಾದ್ದವನ್ನು ಮಾಡ್ತಾನೋ ಅವನು ವಿಚಕ್ಷಣ, ಅವನು ಜ್ಞಾನಿಯಾಗಿರ್ತಾನೆ ಅಂತ ಹೇಳಿದ್ರೆ ಶ್ರಾದ್ದವನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿದುಕೊಂಡಂತ ವ್ಯಕ್ತಿ ಮಾತ್ರ ಆ ರೀತಿಯಾಗಿ ಸಾಲಗ್ರಾಮಾದಿಗಳನ್ನು ಇಟ್ಟುಕೊಂಡು ಅದರ ಸನ್ನಿಧಾನದಲ್ಲಿ ಶ್ರಾದ್ದವನ್ನು ಮಾಡ್ತಾನೆ. ಹಾಗಾಗಿ ಯಾವ ವಿಚಕ್ಷಣ ಜ್ಞಾನಿ ಈ ರೀತಿಯಾಗಿ ಶ್ರಾದ್ದಂ ದದ್ಯಾತ್ ಶ್ರಾದ್ದವನ್ನು ಮಾಡುತ್ತಾನೋ ಪಿತರಸ್ತಸ್ಯ ತೃಪ್ಯಂತಿ, ಅವನ ಪಿತೃಗಳು ತೃಪ್ಯಂತಿ ತೃಪ್ತರಾಗ್ತಾರೆ, ಮುಕ್ತಿಂ ಯಾಂತಿ ನ ಸಂಶಯ ವಿಶೇಷವಾಗಿ ಮುಕ್ತಿಯನ್ನು ಪಡೀತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ದ್ವಾದಶ ಶಾಲಗ್ರಾಮಗಳು ಯಾವುದು ಅಂತ ಹೇಳಿದ್ರೆ ಬೇರೆ ಬೇರೆ ಸಾಲಿಗ್ರಾಮ ಅಂತಲ್ಲ, ಒಟ್ಟಿನಲ್ಲಿ 12 ಸಾಲಗ್ರಾಮಗಳು ಒಂದು ಕಡೆ ಇದ್ದರೆ ಅದು ಒಂದು ಕ್ಷೇತ್ರಕ್ಕೆ ಸಮಾನ ಅಂತ ಅಷ್ಟೆ. ಯಾವ ಸಾಲಗ್ರಾಮ ಬೇಕಾದ್ರೂ ಇರಬಹುದು, ಒಟ್ಟಿನಲ್ಲಿ 12 ಸಾಲಗ್ರಾಮ ಇದ್ದರೆ ಅದು ಒಂದು ಕ್ಷೇತ್ರಕ್ಕೆ ಸಮಾನ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ 12 ಶಾಲಗ್ರಾಮಗಳನ್ನು ವಿಶೇಷವಾಗಿ ಪೂಜೆ ಮಾಡಿದರೆ ಇನ್ನಷ್ಟು ವಿಶೇಷವಾದಂತಹ ಪುಣ್ಯ ಎಂಬುದಾಗಿ ಅರ್ಥ. ಮುಂದಿನ ಶ್ಲೋಕ. ಆಶಂಸಂತೆ ಸದಾ ದೇವಾಃ ಪಿತರಃ ಸರ್ವ ಏವ ಹಿ ಯಮಿಷ್ಟ್ವಾದೌ ಮಹಾವಿಷ್ಣುಂ ಪಶ್ಚಾತ್ತೇನ ಪಿತೃನ್ ಸುರಾನ್ ಯಸ್ತರ್ಪಯೇತ್ ಸವೈ ಪುತ್ರಃ ಸಭಾರ್ಯಃ ಸತು ಜೀವತು. ತಿಳಿಸ್ತಾ ಇದ್ದಾರೆ, ಆಶಂಸಂತೆ ಸದಾ ದೇವಾಹ ಪಿತರಃ ಸರ್ವ ಏವಹಿ ಎಂಬುದಾಗಿ. ನಾವು ಆ ರೀತಿಯಾಗಿ ಶ್ರಾದ್ದಗಳನ್ನು ಅಂದ್ರೆ ಯಾವ ರೀತಿಯಾಗಿ ಕ್ರಮವಾಗಿ ಮಾಡಬೇಕು ಅಂತ ಹೇಳಿದ್ದಾರೋ ಸಾಲಗ್ರಾಮ ಸನ್ನಿಧಾನದಲ್ಲಿ ಎಲ್ಲ ಶ್ರಾದ್ದಾದಿಗಳನ್ನು ಮಾಡಿದಾಗ ಅಲ್ಲೇನಾಗುತ್ತೆ, ಆಶಂಸಂತೆ ಸದಾ ದೇವಾಹ ಪಿತರಃ ಸರ್ವ ಏವಹಿ ಅಂತ. ಒಂದು ದೇವತೆಗಳು ಅಂದ್ರೆ ಪಿತೃದೇವತೆಗಳು, ದೇವಾಹ ಅಂತೇಳಿ ಪಿತೃದೇವತೆಗಳು, ಇನ್ನು ಪಿತರಹ ಅಂತೇಳಿ ನಮ್ಮ ಪಿತೃಗಳು, ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ, ಆಶಂಸಂತೆ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ಅಂತ. ಹೇಗ್ ಮಾಡ್ಬೇಕು ಅಂತ ಹೇಳಿದ್ರೆ, ಯಮಿಷ್ಟ್ವಾದೌ ಮಹಾವಿಷ್ಣುಂ ಪಶ್ಚಾತ್ತೇನ ಪಿತೃನ್ ಸುರಾನ್ ಅಂತ. ಅಂದ್ರೆ ಮೊದಲು ನಾವೇನ್ ಮಾಡ್ಬೇಕು, ಯಂ ಇಷ್ಟ್ವಾ ಆದೌ ಮಹಾವಿಷ್ಣು, ಇಷ್ಟ್ವಾ ಅಂತ ಹೇಳಿದ್ರೆ ಪೂಜೆ ಮಾಡುವುದು ಅಂತ. ಅಂದ್ರೆ ಪ್ರಾರಂಭದಲ್ಲಿ ಪರಮಾತ್ಮನಿಗೆ ಪೂಜೆಯನ್ನು ಮಾಡಿ ಅವನಿಗೆ, ಆ ಪರಮಾತ್ಮನಿಗೆ ಸಾಲಗ್ರಾಮಾದಿಗಳಿಗೆ ಸಮರ್ಪಣೆ ಮಾಡಿದಂತಹ ಗಂಧ, ತೀರ್ಥ, ತುಳಸಿ, ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಅನ್ನ, ಪಾಯಸ, ಅವುಗಳಿಂದಾಗಿ ನಾವೇನ್ ಮಾಡಬೇಕು, ಶ್ರಾದ್ದವನ್ನು ಮಾಡಬೇಕು. ಅದಕ್ಕೆ ತಿಳಿಸ್ತಾ ಇದ್ದಾರೆ, ಯಂ ಇಷ್ಟ ಆದೌ ಮಹಾವಿಷ್ಣು, ಆದೌ ಅಂತ ಮೊದಲಿನಲ್ಲಿ ಮಹಾವಿಷ್ಣುಂ ಇಷ್ಟ, ಮಹಾವಿಷ್ಣುವಿಗೆ ಆ ಗಂಧ, ತುಳಸಿ ಅವೆಲ್ಲವನ್ನು ಕೂಡ ಸಮರ್ಪಣೆ ಮಾಡಿ ಮುಂದೆ ಅವುಗಳಿಂದ ಮತ್ತು ಆ ನೈವೇದ್ಯ ಶೇಷದಿಂದ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಅನ್ನ ಪಾಯಸಗಳಿಂದಾಗಿ ಯಾವ ವ್ಯಕ್ತಿ ತೇನ ಪಿತೃನ್ ಸುರಾನ್, ಆ ಒಂದು ಶೇಷದಿಂದ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಅನ್ನದಿಂದ ಆ ಪಿತೃದೇವತೆಗಳನ್ನ, ಪಿತೃಗಳನ್ನ, ದೇವತೆಗಳನ್ನ ಯಾವ ವಿಶೇಷವಾಗಿ ಸಂತೋಷ ಪಡಿಸ್ತಾನೋ ಅವನೇನ್ ಕರೆಸ್ಕೊಳ್ತಾನೆ? ಎಸ್ ತರ್ಪಯೇತ್, ಯಾರು ತೃಪ್ತಿಯನ್ನು ಪಡಿಸ್ತಾನೋ ಸವೈ ಪುತ್ರ, ಅವನೇ ಮಗ ಅಂತ ಕರ್ಸ್ಕೊಳ್ತಾನೆ ಅಂತ. ಇದರಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ, ಸಭಾರ್ಯ ಅಂತ ತಿಳಿಸ್ತಾ ಇದ್ದಾರೆ. ಸಭಾರ್ಯ ಅನ್ನೋ ಶಬ್ದಕ್ಕೆ ಒಟ್ಟು ಎರಡು ರೀತಿಯಾಗಿ ಅರ್ಥ ಮಾಡ್ತಾರೆ. ಅಂದ್ರೆ ಶ್ರಾದ್ದ ಅದು ಗಂಡ ಮಾತ್ರ ಮಾಡ್ತಾ ಇದ್ದಾನೆ ಅಂತ ಹೆಂಡತಿ ಯಾವುದೇ ರೀತಿಯ ಸಹಾಯವನ್ನು ಮಾಡದೇ ಇರಬಾರ್ದು ಅಂತ ತಿಳಿಸ್ತಾರೆ. ಅಂದ್ರೆ ಸಭಾರ್ಯ, ಹೆಂಡತಿಯೊಂದಿಗೆ ಸೇರಿಕೊಂಡು ಅವನು ವಿಶೇಷವಾಗಿ ಆ ಒಂದು ಕಾರ್ಯಗಳನ್ನು ಮಾಡಬೇಕು, ಸಹಕಾರಿಯಾದಂತಹ ಕಾರ್ಯಗಳು. ಅಂದ್ರೆ ಹೆಂಡತಿ ಆ ಅಡಿಗೆ ಮುಂತಾದಂತಹ ಕಾರ್ಯಗಳನ್ನು ಮಾಡುವಂಥದ್ದು, ಬಂದ ಬ್ರಾಹ್ಮಣರಿಗೆ ಅಡಿಗೆ ಮುಂತಾದಂತಹ ಕಾರ್ಯಗಳನ್ನು ಹೆಂಡತಿ ಮಾಡುವುದು, ಉಳಿದ ದೇವರ ಪೂಜೆ ಶ್ರಾದ್ದ ಎಲ್ಲವನ್ನೂ ಕೂಡ ಗಂಡನಾದವನು ಮಾಡುವುದು. ಆ ರೀತಿಯಾಗಿ ಯಾರು ಶ್ರಾದ್ದಾದಿಗಳನ್ನ ಮೊದಲು ಪರಮಾತ್ಮನಿಗೆ ಪೂಜೆಯನ್ನು ಮಾಡಿ ಅನಂತರ ಆ ಪರಮಾತ್ಮನ ನೈವೇದ್ಯದಿಂದಾಗಿ ಶ್ರಾದ್ದಾದಿಗಳನ್ನು ಮಾಡ್ತಾನೋ ಅವನೇ ಅಂತ ಕರೆಸ್ಕೊಳ್ತಾನೆ. ಸವೈ ಪುತ್ರ, ಅವನೇ ಮಗ ಎಂಬುದಾಗಿ ನಿಜವಾಗ್ಲೂ ಕರೆಸ್ಕೊಳ್ತಾನೆ. ಸತು ಜೀವತ್ತು, ಅವನು ನೂರಾರು ಕಾಲ ಬಾಳಲಿ ಎಂಬುದಾಗಿ ಅವರೇನ್ ಮಾಡ್ತಾರೆ, ಆಶಂಸಂತೆ, ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಶ್ರಾದ್ದಾದಿಗಳನ್ನು ಪರಮಾತ್ಮನ ಸಮರ್ಪಣೆ ಮಾಡಿದಂತಹ, ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಗಂಧ, ತುಳಸಿ, ತೀರ್ಥಾದಿಗಳನ್ನ ತೆಗೆದುಕೊಂಡು ಅವನಿಗೆ ಸಮರ್ಪಣೆ ಮಾಡಿದಂತಹ ಅನ್ನದಿಂದಾಗಿ ಸಾಲಗ್ರಾಮದ ಸನ್ನಿಧಾನದಲ್ಲಿ ವಿಶೇಷವಾಗಿ ಶ್ರಾದ್ದಾದಿಗಳನ್ನು ಮಾಡಿದಾಗ ಪಿತೃಗಳಿಗೂ ತೃಪ್ತಿಯಾಗತ್ತೆ, ಅವರು ತೃಪ್ತರಾಗಿ ನಮಗೂ ವಿಶೇಷವಾದಂತಹ ಒಂದು ಅನುಗ್ರಹವನ್ನು ಮಾಡ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಸಾಲಗ್ರಾಮದ ಮಹತ್ವ. ಅದರಲ್ಲೂ ಕೂಡ 12 ಸಾಲಗ್ರಾಮಗಳಿದ್ದರೆ ಅದನ್ನೊಂದು ಕ್ಷೇತ್ರ ಎಂಬುದಾಗಿ ಕರೀತಾರೆ. ಅದರ 3 ಯೋಜನ ಸುತ್ತಳತೆ ಎಂಬುದು ಸಮಗ್ರವಾಗಿ ಕ್ಷೇತ್ರ ಅಂತ ಕರೆಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಿ 12 ಸಾಲಗ್ರಾಮಗಳು ಎಂಬುದು ಇರುತ್ತೋ ಅದರ ಸುತ್ತಳತೆ 2-3 ಯೋಜನೆ ಎಂಬುದು ಅದೊಂದು ಕ್ಷೇತ್ರಕ್ಕೆ ಸಮಾನವಾಗಿ ಬಿಡುತ್ತೆ ಅಂತ. ಹಾಗಾಗಿ ಆ ರೀತಿಯಾಗಿ 12 ಸಾಲಗ್ರಾಮಗಳಿದ್ದರೆ ಕೇವಲ ನಮ್ಮ ಮನೆ, ನಮ್ಮ ದೇವರ ಮನೆ ಮಾತ್ರ ಪರಿಶುದ್ಧ ಅಲ್ಲ, ಇಡೀ ಒಂದು ಆ ಪ್ರದೇಶವನ್ನೇ ಶುದ್ಧಿ ಮಾಡುವಂತಹ ವಿಶೇಷ ಸನ್ನಿಧಾನ ಆ ಸಾಲಗ್ರಾಮಗಳಲ್ಲಿ ಇರುತ್ತೆ. ಹಾಗಾಗಿ ಅವುಗಳನ್ನ ಪ್ರತಿನಿತ್ಯ ಶಾಸ್ತ್ರೋಕ್ತ ವಿಧಿವಿಧಾನಗಳಿಂದಾಗಿ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಶ್ರಾದ್ದಾದಿಗಳನ್ನು ಮಾಡಬೇಕಾದ್ರೆ ಪ್ರಸ್ತುತ ಪಿತೃಪಕ್ಷನೇ ನಡೀತಾ ಇದೆ. ಕಾಲಶ್ರಾದ್ದ ಆಗಲಿ, ಪಕ್ಷಶ್ರಾದ್ದ ಆಗಲಿ, ಸಾಲಗ್ರಾಮಗಳ ಸನ್ನಿಧಾನದಲ್ಲಿ ವಿಶೇಷವಾಗಿ ಮಾಡಿದಾಗ ಅದರಿಂದ ಪಿತೃಗಳು ತೃಪ್ತರಾಗ್ತಾರೆ, ನಮಗೂ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾರೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.